ಎಲ್ಲ ನನ್ನ ಆತ್ಮೀಯ ಪಾವಗಡ ವಿಧಾನಸಭಾ ಕ್ಷೇತ್ರದ ಜನತಾದಳ ಪಕ್ಷದ ಪ್ರಮುಖ ಮುಖಂಡರೇ, ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳೇ, ಜೊತೆಯಲ್ಲಿ ಈಗ ತಾನೇ ನಿಮ್ಮನ್ನ ಪ್ರಾಸ್ತಾವಿಕವಾಗಿ ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಪಾವಗಡ ತಾಲೂಕಿನ ಮಾಜಿ ಶಾಸಕರು ತಿಮ್ರಾಯಪ್ಪನವರು ಸಾಕಷ್ಟು ವಿಷಯವಾಗಿ ನಿಮಗೆ ಸುದೀರ್ಘವಾಗಿ ಸನ್ಮಾನ್ಯ ಕುಮಾರಣ್ಣ ಅವರ ಕಾಲಘಟ್ಟದಲ್ಲಿ ಯಾವ ರೀತಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಒಂದು ವೇಗವನ್ನ ಪಡೆದುಕೊಂಡಿತ್ತು ಅಂತಕ್ಕಂಥದ್ರ ಬಗ್ಗೆ ಬಹಳ ಮುಕ್ತವಾಗಿ ಚರ್ಚೆಯನ್ನ ಮಾಡಿದ್ದಾರೆ. ಇವತ್ತಿನ ಈ ಒಂದು ಜನರೊಂದಿಗೆ ಜನತಾದಳ ಸಭೆಯಲ್ಲಿ ತಾವೆಲ್ಲರೂ ಬಹುಶಃ ಮಧ್ಯಾಹ್ನ ಒಂದು ಒಂದೂವರೆ ಗಂಟೆಗೆ ಸೇರಿದ್ದೀರಾ ಅಂತಕ್ಕಂಥದ್ದನ್ನ ತಿಮ್ರಾಯಪ್ಪನವರು ತಿಳಿಸ್ತಾ ಇದ್ರು. ದಯಮಾಡಿ ತಮ್ಮೆಲ್ಲರಲ್ಲೂ ಕ್ಷಮೆಯನ್ನು ಯಾಚಿಸ್ತೇನೆ. ಪ್ರಥಮವಾಗಿ ಮೊದಲು ಚಿಕ್ಕನಾಯಕನಹಳ್ಳಿಯಿಂದ ಪಾವಗಡ ಇರಲಿಲ್ಲ. ನಾನು ಪಾವಗಡ ಇನ್ನೊಂದು ಎರಡು ದಿನದ ನಂತರ ಬರೋಣ ಅಂತ ಅನ್ಕೊಂಡಿದ್ದೆ. ಅದಕ್ಕೆ ಕಾರಣ ಚಿಕ್ಕನಾಯಕನಹಳ್ಳಿಯಿಂದ ಪಾವಗಡ ಹತ್ತತ್ರ ತೊಂಬತ್ನಾಲ್ಕು ಕಿಲೋಮೀಟರ್ ಗಾಡಿಯಲ್ಲಿ ಬರಬೇಕಾಗಿದೆ. ನಿಮಗೂ ಗೊತ್ತಿದೆ, ಹತ್ತತ್ರ ಒಂದು ಮುಕ್ಕಾಲು ಗಂಟೆಯಷ್ಟು ಸಮಯಾವಕಾಶ ಬೇಕಾಗ್ತದೆ. ಆದ್ರೆ ಇವತ್ತು ಬೆಳಗ್ಗೆ ಚಿಕ್ಕನಾಯಕನಹಳ್ಳಿಗೆ ಹೋದಾಗ ಅಲ್ಲೂ ದೊಡ್ಡ ಮಟ್ಟದಲ್ಲಿ ಇದೇ ರೀತಿ ಸಭೆಯನ್ನ ಆಯೋಜನೆ ಮಾಡ್ಕೊಂಡಿದ್ರು. ಆದ್ರೆ ವರುಣನ ಆರ್ಭಟ, ಮಳೆ ಬಹಳ ದೊಡ್ಡ ಮಟ್ಟದಲ್ಲಿ ಬಂದಿದ್ರಿಂದ ಒಂದು ಸ್ವಲ್ಪ ಸಭೆ ಮುಗಿಸ್ಲಿಕ್ಕೆ ತಡ ಆಯಿತು. ಇವತ್ತು ಪಾವಗಡಕ್ಕೆ ವಿಶೇಷವಾಗಿ ನಮ್ಮ ಪಕ್ಷದ ಮುಖಂಡರು ಕಾರ್ಯಕರ್ತರನ್ನ ಹತ್ತಿರದಿಂದ ಸಂಪರ್ಕ ಮಾಡ್ತಕ್ಕಂಥದ್ದಕ್ಕೆ, ನಿಮ್ಮ ಜೊತೆಯಲ್ಲಿ ನಿರಂತರವಾದಂಥ ಒಂದು ಬಾಂಧವ್ಯ, ಒಂದು ಸಂಬಂಧವನ್ನ ಹೊಂದತಕ್ಕಂಥದ್ದಕ್ಕೆ ಇವತ್ತು ನನಗೆ ಈ ಒಂದು ಉತ್ತಮವಾದಂಥ ಒಂದು ವೇದಿಕೆ. ಬಹುಶಃ ನಾನು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬಂದವರು ಈಗ ಸಂಜೆ ಐದು ಕಾಲು ಐದೂವರೆ ಗಂಟೆ ಆಗ್ತಾ ಬಂದಿದೆ. ಆದರೂ ತಾವು ಸರಿಸುಮಾರು ಐದು ಗಂಟೆಗೂ ಹೆಚ್ಚು ಕಾಲ ಇಷ್ಟು ತಾಳ್ಮೆಯಿಂದ ಕೂತಿದ್ದೀರಾ ಅಂತಕ್ಕಂಥದ್ದಾದ್ರೆ ಬಹುಶಃ ಜನತಾದಳ ಪಕ್ಷದ ಮೇಲೆ, ಪಕ್ಷದ ವರಿಷ್ಠರು ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ಮೇಲೆ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಕರ್ನಾಟಕ ರಾಜ್ಯ ಕಂಡ ಅಪರೂಪ ಹೃದಯವಂತಿಕೆ ವೈಶಾಲ್ಯತೆಯನ್ನು ಇಟ್ಕೊಂಡು ಸಾರ್ವಜನಿಕ ಬದುಕಿನಲ್ಲಿ ಎರಡು ಬಾರಿ ನಿಮ್ಮಂಥವರ ತಂದೆ ತಾಯಂದ್ರ ಒಂದು ಆಶೀರ್ವಾದದಿಂದ ರಾಜ್ಯದ ಮುಖ್ಯಮಂತ್ರಿಗಳಾಗಿ, ಈಗ ಹಾಲಿ ಕೇಂದ್ರದ ಸಚಿವರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸನ್ಮಾನ್ಯ ಕುಮಾರಣ್ಣ ಅವ್ರ ಮೇಲೆ ನಿಮ್ಗೆ ಇರ್ತಕ್ಕಂಥ ಪ್ರೀತಿ, ವಿಶ್ವಾಸ, ಅಭಿಮಾನ, ಗೌರವ ಬಹುಶಃ ನಿಮ್ಮನ್ನ ಇಲ್ಲಿವರೆಗೂ ಕೂಡ ಐದು ಗಂಟೆಗಳ ಕಾಲ ನಿಮ್ಮನ್ನ ಬಹಳ ಮುಖ್ಯವಾಗಿ ಇಲ್ಲಿ ಕೂರ್ಲಿಕ್ಕೆ ಕಾರಣ ಅದೇ ಅಂತಕ್ಕಂಥದ್ದು ನಾನು ಭಾವಿಸಿದ್ದೇನೆ. ಜೊತೆಯಲ್ಲಿ ಕೆಲವೊಂದಷ್ಟು ಜನ ಯುವ ಸಮುದಾಯದ ನನ್ನ ಅಣ್ಣ ತಮ್ಮಂದ್ರು, ಬಹುತೇಕ ಇವತ್ತು ಇಲ್ಲಿರ್ತಕ್ಕಂಥವ್ರು ತಾವೆಲ್ಲರೂ ದೊಡ್ಡವರ ಸಮಕಾಲದಲ್ಲಿ ಈ ಪಕ್ಷವನ್ನ ಕಟ್ಟಿ ಕಷ್ಟ ಕಾಲದಲ್ಲಿ ಪಕ್ಷಕ್ಕೆ ಶಕ್ತಿಯನ್ನು ತಂದುಕೊಟ್ಟಿದ್ದೀರಿ, ಕುಮಾರಣ್ಣವ್ರಿಗೂ ಸಹಕಾರವನ್ನ ನೀಡಿದ್ದೀರಿ. ಈಗ ನಿಮ್ಮ ಹೃದಯದಲ್ಲಿ ಒಂದು ಸ್ಥಾನವನ್ನ ಪಡಿತಕ್ಕಂಥದ್ದಕ್ಕೆ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಮಾರ್ಗದರ್ಶನ, ಸನ್ಮಾನ್ಯ ಕುಮಾರಣ್ಣ ಅವರ ಇಲ್ಲಿಯವರೆಗೂ ರಾಜಕಾರಣದ ಬದುಕಿನ ಉದ್ದಗಲಕ್ಕೂ ಕೂಡ ಸಾರ್ವಜನಿಕ ಬದುಕಿನಲ್ಲಿ ಅವರಿಗೆ ರೈತರ ಮೇಲೆ ವಿಶೇಷವಾಗಿ ಇರ್ತಕ್ಕಂಥ ಕಾಳಜಿ, ನಾಡಿನ ಬಡವರು ಯಾರೇ ಇರ್ಬೋದು, ಯಾವತ್ತೂ ಕೂಡ ಸನ್ಮಾನ್ಯ ಕುಮಾರಣ್ಣ ಅವರು ನೀನು ಯಾವ ಜಾತಿ, ಯಾವ ಧರ್ಮ, ಯಾವ ಸಮುದಾಯಕ್ಕೆ ಸೇರಿರ್ತಕ್ಕಂಥ ವ್ಯಕ್ತಿ ಅಂತಕ್ಕಂಥದ್ದನ್ನ ಯಾವತ್ತೂ ಕೂಡ ಅವರು ಒಂದು ದಿನ ಮನಸ್ಸಿನಲ್ಲಿ ಅವರು ಆಲೋಚನೆ ಮಾಡಿಲ್ಲ. ಅವ್ರಿಗೆ ಸಿಕ್ಕಂತ ಅತ್ಯಂತ ಕಮ್ಮಿ ಅವಧಿಯಲ್ಲಿ ಬಹುಶಃ ನನಗೆ ಈಗ ತಾನೇ ನಮ್ಮ ಜಿಲ್ಲಾಧ್ಯಕ್ಷರು ಆರ್ ಸಿ ಅಂಜನಪ್ಪನವರು ಕೂಡ ಮಾತನಾಡ್ತಾ ಇದ್ರು. ಗಾಡಿನಲ್ಲಿ ಬರ್ತಾ ಅಂಜನಪ್ಪನವರು ಹಳೆಯ ನೆನಪುಗಳನ್ನ ನೆನೆಸ್ಕೊಳ್ತಾ ಇದ್ರು. ಕುಮಾರಣ್ಣ ಅವರ ಜನಪರವಾದಂತ ಕಾರ್ಯಕ್ರಮ ಗ್ರಾಮ ವಾಸ್ತವ್ಯದ ಬಗ್ಗೆ ಚರ್ಚೆ ಮಾಡಬೇಕಾದ್ರೆ ಚಿಕ್ಕನಾಯಕನಹಳ್ಳಿ ಗ್ರಾಮ, ಚಿಕ್ಕನಾಯಕನಹಳ್ಳಿ ಗ್ರಾಮ ನಾನು ಬರ್ತಾ ನೋಡಿದೆ, ಎಡಭಾಗದಲ್ಲಿತ್ತು. ಆ ಗ್ರಾಮದಲ್ಲಿ ಪರಿಶಿಷ್ಟ ವರ್ಗ, ಪರಿಶಿಷ್ಟ ಜಾತಿ ಎಲ್ಲಾ ವರ್ಗದವರು ಕೂಡ ಇರ್ತಕ್ಕಂಥ ಗ್ರಾಮ. ಆ ಗ್ರಾಮದಲ್ಲಿ ಅಂದಿನ ಮುಖ್ಯಮಂತ್ರಿಗಳಾಗಿ ಸನ್ಮಾನ್ಯ ಕುಮಾರಣ್ಣವರು ಗ್ರಾಮ ವಾಸ್ತವ್ಯವನ್ನು ಹೂಡಿ ಗ್ರಾಮದ ಅಭಿವೃದ್ಧಿಗೋಸ್ಕರ ಒಂದು ದಿಕ್ಕನ್ನೇ ಬದಲಾಯಿಸಿದ್ರು ಅಂತಕ್ಕಂಥದನ್ನ ಆರ್ ಸಿ ಅಂಜನಪ್ಪನವರು ಮತ್ತೊಮ್ಮೆ ನನ್ನ ಹತ್ರ ಗಾಡಿನಲ್ಲಿ ಬರ್ತಾ ನೆನೆಸ್ಕೊಳ್ತಾ ಇದ್ರಣ್ಣ. ಬಹುಶಃ ಇವೆಲ್ಲವನ್ನ ನೋಡಿದಾಗ ಇವತ್ತು ಜನರೊಂದಿಗೆ ಜನತಾದಳ ಅಂತಕ್ಕಂಥ ಈ ಕಾರ್ಯಕ್ರಮವನ್ನ, ಕಾರ್ಯಕ್ರಮಕ್ಕೆ ಹೆಸರು ಯಾಕೆ ಕೊಟ್ಟಿದ್ದೇವೆ ಅಂತಕ್ಕಂಥದ್ದಾದ್ರೆ, ಜನತಾದಳ ಪಕ್ಷ ಈ ರಾಜ್ಯದಲ್ಲಿ ಸ್ಥಾಪಿತವಾಗಿರ್ತಕ್ಕಂಥದ್ದು ಸನ್ಮಾನ್ಯ ದೇವೇಗೌಡರು ಸಾಹೇಬರ ಒಂದು ಹೋರಾಟ ನೀರಾವರಿ ವಿಚಾರವಾಗಿ ಈಗ ತಾನೇ ಭದ್ರಾ ಮೇಲ್ದಂಡೆ ಯೋಜನೆ ಬಗ್ಗೆ ಮಾತನಾಡ್ತಾ ಇದ್ರು. ಈ ಭಾಗದಲ್ಲಿ ಇವತ್ತೇನು ಆಂಧ್ರ ಮತ್ತೆ ನಮ್ಮ ಕರ್ನಾಟಕ ರಾಜ್ಯದ ಗಡಿ ಭಾಗದಲ್ಲಿ ಇರ್ತಕ್ಕಂಥ ಈ ಒಂದು ವಿಧಾನಸಭಾ ಕ್ಷೇತ್ರ ಇದಕ್ಕೆ ಯಾವ್ಯಾವ ರೀತಿ ಸನ್ಮಾನ್ಯ ಕುಮಾರಣ್ಣವರು ಹತ್ತು ಪ್ರೌಢಶಾಲೆಗಳನ್ನ ಕೊಟ್ರು, ಬಸ್ಸು ಡಿಪೋವನ್ನ ಕೊಟ್ರು, ಜೊತೆಯಲ್ಲಿ ಏನು ನೀರಾವರಿ ಯೋಜನೆಗೆ ಭದ್ರಾ ಮೇಲ್ದಂಡೆ ಯೋಜನೆಯಿಂದ ಶಾಶ್ವತವಾಗಿ ಸುವರ್ಣ ಗ್ರಾಮ ಹಾಗೂ ಹಲವಾರು ಮನೆಗಳನ್ನ ಕಟ್ಟಡಗಳನ್ನ ಕಟ್ಕೊಡ್ತಕ್ಕಂಥದಕ್ಕೆ ಈ ರೀತಿ ಸಾಕಷ್ಟು ಇವತ್ತು ಕಾರ್ಯಕ್ರಮಗಳು ಕುಮಾರಣ್ಣವರ ಕಾಲ್ಗಡದಲ್ಲಿ ನೆರವೇರಿತ್ತು ಅಂತಕ್ಕಂಥದ್ದನ್ನ ತಿಮ್ರಾಯಪ್ಪನವರು ಸಂಪೂರ್ಣವಾಗಿ ನಿಮ್ಗೆ ಮಾತನಾಡಬೇಕಾದ್ರೆ ಹೇಳ್ತಾ ಇದ್ರು. ಆದ್ರೆ ಇವತ್ತೇನಾಗಿದೆ ಪರಿಸ್ಥಿತಿ? ಇವತ್ತಿನ ಪರಿಸ್ಥಿತಿ ರಾಜ್ಯದಲ್ಲಿ ಏನಾಗಿದೆ, ಪಾವಗಡ ತಾಲೂಕಿನಲ್ಲಿ ಏನಾಗಿದೆ, ಇವತ್ತು ಇಲ್ಲಿರ್ತಕ್ಕಂಥ ಶಾಸಕರು ಎಷ್ಟು ಕೋಟಿ ಅನುದಾನವನ್ನ ಇಲ್ಲಿವರೆಗೂ ತಗೊಂಡ್ ಬಂದಿದ್ದಾರೆ, ಯಾವ ರೀತಿ ಅಭಿವೃದ್ಧಿಗೆ ಒಂದು ವೇಗ ಕೊಟ್ಟಿದ್ದಾರೆ, ಇವೆಲ್ಲವೂ ಕೂಡ ತಾವು ಗಮನಿಸಿದ್ದೀರಿ. ನೀವೆಲ್ಲ ಬಹಳ ಪ್ರಜ್ಞಾವಂತರಿದ್ದೀರಣ್ಣ, ಬುದ್ಧಿವಂತರಿದ್ದೀರಿ, ಎಲ್ಲ ತಿಳುವಳಿಕೆದಾರರು, ಎಲ್ಲ ವಿಚಾರವನ್ನ ಸಂಗ್ರಹಿಸ್ತಕ್ಕಂಥ ಬುದ್ಧಿಶಕ್ತಿ ಆ ಭಗವಂತ ನಿಮ್ಗೆ ಕೊಟ್ಟಿದ್ದಾನೆ. ಕುಮಾರಣ್ಣ ಅವರ ಕಾಲ್ಗಡದಲ್ಲಿ ಆಗಿರ್ತಕ್ಕಂಥ ಈ ಕೆಲಸದಲ್ಲಿ ಬಹುಶಃ ಹತ್ತು ಪರ್ಸೆಂಟ್ ಕೂಡ ಇವತ್ತು ಕಳೆದ ಎರಡು ವರ್ಷದಲ್ಲಿ ಒಂದ್ ರೂಪಾಯಿ ಅನುದಾನ ತಗೊಂಡ್ ಬರಕ್ಕಾಗಿಲ್ಲ. ಇದೇ ಕಾಂಗ್ರೆಸ್ನ ಸರ್ಕಾರ ಇವತ್ತೇನು ನೂರ ಮೂವತ್ತಾರು ನೂರ ಮೂವತ್ತೆಂಟು ಜನ ಶಾಸಕರನ್ನ ಹೊಂದಿದ್ದಾರೆ. ಎಷ್ಟು ಜನ ಕಾಂಗ್ರೆಸ್ನ ಶಾಸಕರಿಗೆ ಎಷ್ಟು ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಪ್ರಶ್ನೆ ಮಾಡಬೇಕಾಗಿದೆ. ಮಾತೆತ್ತಿದ್ರೆ ಐದು ಗ್ಯಾರಂಟಿ ಐದು ಗ್ಯಾರಂಟಿ ಅಂತಾರೆ. ಐದು ಗ್ಯಾರಂಟಿ ಕಳು ಸಾರ್ವತ್ರಿಕ ಚುನಾವಣೆಯಲ್ಲಿ ಅವ್ರು ಹೇಳ್ಕೊಂಡಂತ ವಿಚಾರ, ಅವ್ರ ಪ್ರಣಾಳಿಕೆಯಲ್ಲಿ ಬಿಟ್ಟಂತ ವಿಚಾರ. ಆದ್ರೆ ಹೋಗ್ಲಿ, ಕನಿಷ್ಠ ಪಕ್ಷ ಐದು ಗ್ಯಾರಂಟಿ ಹೆಸರ ಮೇಲೆ ಇವತ್ತು ಸರ್ಕಾರ ರಚನೆ ಮಾಡಿದ್ರಲ್ಲ ಕಾಂಗ್ರೆಸ್ನ ಪಕ್ಷ, ಇಲ್ಲಿವರೆಗೂ ಐದು ಗ್ಯಾರಂಟಿಗಳಾದ್ರೂ ಜನಗಳಿಗೆ ಸಮರ್ಪಕವಾಗಿ ತಲುಪ್ತಾ ಇದೆಯಾ? ಜನ ನೆಮ್ಮದಿಯಾಗಿದ್ದಾರಾ? ಎಲ್ಲಾದ್ರೂ ಯಾವ್ದಾದ್ರೂ ಮೂಲೆನಲ್ಲಿ ರಾಜ್ಯದಲ್ಲಿ ಯಾವ್ದಾದ್ರೂ ಒಂದು ತಾಲೂಕಿನ ಜನ ಇಲ್ಲಪ್ಪ ನಮ್ ತಾಲೂಕು ಅಭಿವೃದ್ಧಿ ಕಂಡದೆ, ನಮ್ ತಾಲೂಕು ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿ ಆಗ್ತಾ ಇದೆ ಅಂತಕ್ಕಂಥದ್ದು ಯಾರಾದ್ರೂ ಹೇಳಿದ್ದಾರ? ಇಲ್ಲಿ ಬಹುತೇಕ ತುಂಬಾ ಜನ ತಾಯಂದ್ರುಗಳು ಕೂಡ ಕೂತಿದ್ದೀರಿ ತಾಯಿ. ಇವತ್ತು ಎರಡ್ ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಚರ್ಚೆ ಮಾಡ್ತಾರೆ. ಎರಡ್ ಸಾವಿರ ರೂಪಾಯಿ ಗೃಹಲಕ್ಷ್ಮಿ ನಿಮಗ್ ಬಂದಿದ್ಯಾ? ಪ್ರತಿ ತಿಂಗಳು ಬರ್ತಾ ಇದೆಯಾ ನಿಮ್ ಖಾತೆಗಳಿಗೆ? ನಿಮ್ ಖಾತೆಗಳಿಗೆ ಜಮಾ ಆಗ್ತಾ ಇದೆಯಾ ಹಣ? ಯಾವಾಗ ಬರ್ತದೆ ಅಂದ್ರೆ ಚುನಾವಣೆ ಬರ್ಬೇಕು. ಸಂಸತ್ ಚುನಾವಣೆ ಬಂತು, ನಾಲ್ಕು ತಿಂಗಳು ಐದು ತಿಂಗಳು ತಡೆ ಒಡ್ಡಿದ್ರು, ಒಂದೇ ಸಲ ಹೊಡೆದ್ರು. ಮತ್ತೆ ಮುಂದೆ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಚುನಾವಣೆ ಬಂದಾಗ ಬರ್ಬೋದೇನೋ ಅಂತಕ್ಕಂಥದ್ದು ನಮ್ಗೆ ಗೊತ್ತಿಲ್ಲ. ಆಶಾದಾಯಕವಾದಂತ ಭಾವನೆಯನ್ನ ಇಟ್ಕೊಂಡು ಬದುಕ್ಬೇಕಷ್ಟೇ ಜನ. ಈ ಪರಿಸ್ಥಿತಿಯಲ್ಲಿ ಇವತ್ತು ರಾಜ್ಯ ಸರ್ಕಾರ ನಮ್ಮನ್ನ ದೂಡಿದೆ. ಇವತ್ತು ಪಾವಗಡ ತಾಲೂಕು ಒಂದು ಮೀಸಲು ಕ್ಷೇತ್ರ. ಇಲ್ಲಿ ಬಹುತೇಕ ಮಂದಿ ಇರ್ತಕ್ಕಂಥದ್ದು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಕ್ಕೆ ಸೇರಿರ್ತಕ್ಕಂಥವ್ರು ಬಹುತೇಕ ಬಹುಸಂಖ್ಯೆಯಲ್ಲಿ ಇರ್ತಕ್ಕಂಥ ತಾಲೂಕು ನಿಮಗೆ ಗೊತ್ತಿದೆ ಇವತ್ತು. ಹಾಗೂ ಹಿಂದುಳಿದ ವರ್ಗ. ಇವತ್ತು ಮಾತೆತ್ತಿದ್ರೆ ಹಿಂದುಳಿದ ವರ್ಗಕ್ಕೆ ನಾನು ದೊಡ್ಡ ಸಮಾಜವಾದಿ ನಾಯಕ, ನಾನು ಚಾಂಪಿಯನ್ ಲೀಡರ್ ಅಂತಾರೆ ರಾಜ್ಯದ ಮುಖ್ಯಮಂತ್ರಿಗಳು. ಆದ್ರೆ S C P T S P ಹಣ ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ನಿಮ್ಮ ಕಾಲೋನಿಗಳಿಗೆ ಅಭಿವೃದ್ಧಿಗೆ ಇಟ್ಟಿರ್ತಕ್ಕಂಥ ಹಣ ಸಾವಿರಾರು ಕೋಟಿ ಇವತ್ತು ಎಲ್ಲಿಗೆ ಹೋಗಿದೆ ಹಣ? S C P T S P grant ಹಣ ಎಲ್ಲಿಗೆ ಹೋಗಿದೆ? ಎಲ್ಲಿಗೆ ಹೋಗದೆ ಅಂದ್ರೆ ಅಕ್ಕಪಕ್ಕ ರಾಜ್ಯದ ಚುನಾವಣೆಗಳು ನಡೆಸಲಿಕ್ಕೆ S C P T S P ಹಣ ಅವರ ಅವರಿಗೋಸ್ಕರ ಪಕ್ಕದ ರಾಜ್ಯನೇ ತೆಲಂಗಾಣ ರಾಜ್ಯ ನೋಡಿ, ಇಲ್ಲಿ ಹೇಳ್ತಾರೆ ನೋಡಿ, ಎಷ್ಟು ಬುದ್ಧಿವಂತರಿದ್ದೀರಿ ನೀವು ಪಾವಗಡ ಅವರು, ಎಲ್ಲ ವಿಷಯ ತಿಳ್ಕೊಂಡಿದ್ದೀರಿ, ಅದಕ್ಕೆ ಹೇಳಿದ್ ನೀವೆಲ್ಲ ಬಹಳ ಪ್ರಬುದ್ಧರು ಅಂತ. ತೆಲಂಗಾಣ ರಾಜ್ಯದಲ್ಲಿ ಚುನಾವಣೆ ನಡೆಸೋದಕ್ಕೆ ಯಾರ ಹಣ ಬಳಕೆ ಮಾಡಿದ್ರಿ? ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಕನ್ನಡಿಗ ಇವತ್ತು ತೆರಿಗೆ ಮೂಲಕ ಕಟ್ತಾ ಇರ್ತಕ್ಕಂಥ ಹಣ ಸ್ವೇಚ್ಛಾಚಾರವಾಗಿ ಇವತ್ತು ಎತ್ಕೊಂಡೋಗಿ ಇನ್ನೊಂದು ರಾಜ್ಯದ ಚುನಾವಣೆಗೋಸ್ಕರ ಇವತ್ತು ಮೀಸಲಿಟ್ಟಿದ್ದೀರಿ. ವಾಲ್ಮೀಕಿ ನಿಗಮದಲ್ಲಿ ಏನಾಯ್ತು ಹಗರಣ? ವಾಲ್ಮೀಕಿ ನಿಗಮದಲ್ಲಿ ಎಲ್ಲೋಯ್ತಣ್ಣ ಹಣ? ನಿಗಮಕ್ಕೆ ಇಟ್ಟಿರ್ತಕ್ಕಂಥ ಅಭಿವೃದ್ಧಿ ಹಣ ಹೋದ್ರಲ್ಲ ಮಂತ್ರಿ ಒಳಗಡೆ ಹಾಕಿದ್ರಲ್ಲ ಜೈಲಿಗೆ. ಎಷ್ಟು ದುರ್ಘಟನೆಗಳು ಪ್ರತಿನಿತ್ಯ ನೋಡ್ತಾ ಇದ್ದೀರಿ ನೀವು. ಪ್ರತಿನಿತ್ಯ ಇವತ್ತು ಜನ ಬೇಸತ್ತಿದ್ದಾರೆ. ಬಹುಶಃ ಎರಡು ವರ್ಷದಲ್ಲಿ ಇಷ್ಟು ಬೇಗ ಆಡಳಿತ ಪಕ್ಷದ ಮೇಲೆ ಒಂದು ವಿರೋಧಿ ಅಲೆ ಬರುತ್ತೆ ಅಂತಕ್ಕಂಥದ್ದಾದ್ರೆ ಯಾರು ಕೂಡ ಊಹೆ ಮಾಡಿರ್ಲಿಲ್ಲ. ಎರಡು ವರ್ಷದಲ್ಲಿ ನಾಳೆ ಏನಾದ್ರೂ ಚುನಾವಣೆ ಬಂದ್ರೆ ನೂರಕ್ ನೂರು ನೀವು ಕಾಂಗ್ರೆಸ್ನ ತಿರಸ್ಕಾರ ಮಾಡ್ತೀರಾ ಅಲ್ವೋ? ನೂರಕ್ ನೂರು ಕಾಂಗ್ರೆಸ್ನ ತಿರಸ್ಕಾರ ಮಾಡಬೇಕು, ಈ ರಾಜ್ಯ ಉಳಿಬೇಕು, ರಾಜ್ಯ ಸಮಗ್ರವಾಗಿ ಅಭಿವೃದ್ಧಿ ಕಾಣಬೇಕು ಅಂತಕ್ಕಂಥದ್ದಾದ್ರೆ ಕಾಂಗ್ರೆಸ್ನ ನಾವು ದೂರ ಇಡಬೇಕಾಗ್ತದೆ. ಇವತ್ತು ಸನ್ಮಾನ್ಯ ಕುಮಾರಣ್ಣ ಅವರು ಕಳೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಪಂಚರತ್ನ ಅಂತಕ್ಕಂಥ ಐದು ಯೋಜನೆಗಳನ್ನ ರಾಜ್ಯದ ಜನತೆಗೆ ನೀಡ್ತೇನೆ, ನನಗೊಂದು ಅವಕಾಶ ಕೊಡಿ ಅಂತಕ್ಕಂಥದ್ದು ಕೇಳಿದ್ರು. ಮಾಧ್ಯಮದ ಸ್ನೇಹಿತರು ಬಹಳ ಜನ ಇದೀರಿ ಇಲ್ಲಿ. ನನಗೆ ಮಾಧ್ಯಮದ ಸ್ನೇಹಿತರು ಓದಲ್ಲೆಲ್ಲ ಒಂದು ಪ್ರಶ್ನೆ ಮಾಡ್ತಾರೆ, ಅಲ್ಲ ಕುಮಾರಣ್ಣ ಅವರು ಬರ್ತಾರೆ ಪಂಚರತ್ನ ಯಾತ್ರೆಗೆ ಬಂದಂತ ಸಂದರ್ಭದಲ್ಲಿ ರಾತ್ರಿ ಎರಡು ಗಂಟೆ ಮೂರು ಗಂಟೆ ಆಗಲಿ ಜನಸಾಗರ ಜನಸ್ತೋಮ ಸೇರಿರುತ್ತೆ. ಅದರಲ್ಲೂ ವಿಶೇಷವಾಗಿ ತಾಯಂದ್ರುಗಳು ಯಾವತ್ತು ರಾತ್ರಿ ಎರಡು ಗಂಟೆ ಮೂರು ಗಂಟೆಯಲ್ಲಿ ಯಾವ ನಾಯಕನಿಗೂ ಕೂಡ ಕಾಯ್ತಕ್ಕಂಥ ವಾತಾವರಣ ಇಂದಿನ ರಾಜಕಾರಣದಲ್ಲಿ ಇಲ್ಲವೇ ಇಲ್ಲ. ಅದರಲ್ಲೂ ಕರ್ನಾಟಕ ರಾಜ್ಯದಲ್ಲಿ ಯಾರಿಗಾದ್ರೂ ರಾತ್ರಿ ಎರಡು ಗಂಟೆವರೆಗೂ ಸ್ವಪ್ರೇರಣೆಯಿಂದ ಸ್ವಇಚ್ಛೆಯಿಂದ ಕಾಯ್ತಾರೆ ಅಂತಕ್ಕಂಥದ್ದಾದ್ರೆ ಅದು ಒಬ್ಬರೇ ಸನ್ಮಾನ್ಯ ಕುಮಾರಣ್ಣವ್ರು. ಆದ್ರೆ ಆದರೆ ಯಾಕೆ ನಮಗೆ ಓಟಾಗಿ ಪರಿವರ್ತನೆ ಆಗ್ಲಿಲ್ಲ, ಯಾಕೆ ನಮ್ಮ ಮತಗಳಾಗಿ ಪರಿವರ್ತನೆ ಆಗ್ಲಿಲ್ಲ, ಯಾಕೆ ಹೆಚ್ಚಿನ ಶಾಸಕರನ್ನ ನೀವು ಹೊಂದಲಿಕ್ಕಾಗ್ತಾ ಇಲ್ಲ ಈ ಪಕ್ಷ ಅಂತಕ್ಕಂಥದನ್ನ ಮಾಧ್ಯಮದ ಸ್ನೇಹಿತರು ನನಗೆ ಪ್ರಶ್ನೆ ಮಾಡ್ತಾ ಇದ್ರು. ಅದಕ್ಕೋಸ್ಕರನೇ ಅಣ್ಣ ಇವತ್ತು ವಿಶೇಷವಾಗಿ ಇಲ್ಲಿ ಸೇರಿರ್ತಕ್ಕಂಥವ್ರು ಬಹುತೇಕ ಎಲ್ಲ ಜನತಾದಳ ಪಕ್ಷದ ಪ್ರಮುಖ ಮುಖಂಡರುಗಳು, ಕಾರ್ಯಕರ್ತ ಬಂಧುಗಳು.
ಇವತ್ತು ದಯವಿಟ್ಟು ಒಂದು ಸವಾಲಾಗಿ ಸ್ವೀಕಾರ ಮಾಡೋಣ. ನಿಮ್ಮ ಜೊತೆಯಲ್ಲಿ ನಾವೆಲ್ಲ ಹೆಜ್ಜೆ ಹಾಕ್ತೇವೆ. ನಾವು ನೀವು ಸೇರಿ ಇವತ್ತು ಕರ್ನಾಟಕ ರಾಜ್ಯವನ್ನ ಮುನ್ನಡೆಸ್ತಕ್ಕಂಥದಕ್ಕೆ ಒಂದು ಒಳ್ಳೆ ನಾಯಕನನ್ನ ಸೃಷ್ಟಿ ಮಾಡಬೇಕಾಗಿದೆ. ಒಬ್ಬ ಒಳ್ಳೆ ನಾಯಕ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯವನ್ನ ಪ್ರತಿನಿಧಿಸಿದ್ರೆ ಮಾತ್ರ ಮತ್ತೆ ಕಾಂಗ್ರೆಸ್ ಸರ್ಕಾರ ಇವತ್ತು ನಮ್ಮನ್ನ ಸಾಲ್ಗಾರರಾಗಿ ಏನ್ ದೂಡಿದ್ದಾರೆ ಇದನ್ನ ಮತ್ತೆ ಸರಿಪಡಿಸಿ ಈ ರಾಜ್ಯ ಒಂದು ಸಮಗ್ರ ಅಭಿವೃದ್ಧಿಯ ದಿಕ್ಕಿಗೆ ಹೋಗ್ತಕ್ಕಂಥದ್ದಕ್ಕೆ ಸಾಧ್ಯ. ಹಾಗಾಗಿ ದಯವಿಟ್ಟು ಒಂದು ಒಳ್ಳೆಯ ತೀರ್ಮಾನ ತಗೊಳ್ಳೋಣ. ತಿಮ್ರಾಯಪ್ಪಣ್ಣ ಆರ್ಥಿಕವಾಗಿ ಹಿಂದುಳಿದಿರ್ಬೋದು, ಆರ್ಥಿಕವಾಗಿ ಅವ್ರ ಪರಿಸ್ಥಿತಿಗಳು ನಮಗ್ ಗೊತ್ತಿದೆ, ನಿಮಗ್ ಗೊತ್ತಿದೆ. ಆದ್ರೆ ಅವರು ಅವರಲ್ಲಿ ಇರ್ತಕ್ಕಂಥ ಕ್ಷೇತ್ರದ ಜನತೆಯ ಮೇಲೆ ಕಾಳಜಿ, ಒಂದು ಬದ್ಧತೆ, ಇಂಥ ಒಬ್ಬ ಜನಪ್ರತಿನಿಧಿನ ಆಯ್ಕೆ ಮಾಡಿ ದಯಮಾಡಿ. ಇವರು ಶಾಸಕರಾದ್ರೆ ಕುಮಾರಣ್ಣವ್ರಿಗೆ ಒಂದು ಶಕ್ತಿ. ಕುಮಾರಣ್ಣ ನಾಳೆ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ತಿಮ್ರಾಯಪ್ಪಣ್ಣ ಅವರು ಶಾಸಕರಾದ್ರೆ ನಾನೇ ನಿಮ್ಮ ಜೊತೆಯಲ್ಲಿ ನಿಂತ್ಕೊಳ್ತೇನೆ. ನೂರಕ್ ನೂರು ಪಾವಗಡ ತಾಲೂಕಿಗೆ ಇವತ್ತೇನ್ ಬಂದಿದ್ದೇನೆ, ನಿರಂತರವಾಗಿ ತಾಲೂಕಿನ ಜನತೆ ಜೊತೆನಲ್ಲಿ ಸಂಪರ್ಕವನ್ನ ಇಟ್ಕೊಳ್ತೇನೆ. ಇದು ಕೇವಲ ಒಂದಿನದ ಪ್ರವಾಸ ಅಲ್ಲ. ನನ್ನ ಪ್ರವಾಸ ಇವತ್ತೇನು ಪ್ರಾರಂಭ ಮಾಡಿದ್ದೇನೆ, ಐವತ್ತೆಂಟು ದಿನಗಳ ಕಾಲ. ಐವತ್ತೆಂಟು ದಿನಗಳ ಕಾಲ ಇಡೀ ಜಿಲ್ಲೆಯಾದ್ಯಂತ, ಇಡೀ ರಾಜ್ಯ ಹಲವಾರು ಬಹುತೇಕ ತಾಲೂಕುಗಳಿಗೆ ಹೋಗ್ತಾ ಇದ್ದೇನೆ. ನಾನು ಹೋಗ್ತಾ ಇರ್ತಕ್ಕಂಥದ್ದು ಬಹು ಮುಖ್ಯವಾದಂತ ಕಾರಣ ಒಂದು, ನಮ್ಮ ಪಕ್ಷದ ಮುಖಂಡರು ಕಾರ್ಯಕರ್ತರ ಜೊತೆಯಲ್ಲಿ ಇವತ್ತು ನಾನಿದ್ದೇನೆ ಅಂತಕ್ಕಂಥ ಒಂದು ಸ್ಪಷ್ಟ ಸಂದೇಶವನ್ನ ಕೊಡ್ತಕ್ಕಂಥದ್ದಷ್ಟೇ ಅಲ್ಲ, ತಾಲೂಕಿನಲ್ಲಿ ಯಾವ್ಯಾವ ತಾಲೂಕುಗಳಲ್ಲಿ ಯಾವ್ಯಾವ ಜಿಲ್ಲೆಗಳಲ್ಲಿ ಏನೇನು ಸಮಸ್ಯೆಗಳಿದೆ, ಜನ ಏನು ಸಮಸ್ಯೆಗಳನ್ನ ಪ್ರತಿನಿಧಿಯ ಎದುರು ನೋಡ್ತಾ ಇದ್ದಾರೆ, ಇದಕ್ಕೆ ನಾವು ತಕ್ಕ ಉತ್ತರವನ್ನ ಕಂಡಿಡ್ಕೊಳ್ಬೇಕಾಗ್ತದೆ. ಇವತ್ತು ನನಗೆ ನನ್ನ ರಾಜಕಾರಣದ ಮೊದಲನೆಯ ಈ ಒಂದು ಹೆಜ್ಜೆ ನನಗೂ ಕೂಡ ಒಂದು ಉತ್ತಮವಾದಂತ ಒಂದು ಅನುಭವ ಪಡ್ಕೊಳ್ಳಿಕ್ಕೆ ಇದು ಒಂದು ಒಳ್ಳೆಯ ವೇದಿಕೆ ಅಂತಕ್ಕಂಥದ್ದನ್ನ ನಾನು ಭಾವಿಸಿದ್ದೇನೆ. ಆ ನಿಟ್ಟಿನಲ್ಲಿ ಇವತ್ತು ನಾನು ಅನೇಕ ಹಳ್ಳಿಗಳಿಗೆ ಪ್ರವಾಸವನ್ನ ಮಾಡ್ತಾ ಇದ್ದೇನೆ. ನಾನೇನ್ ಸುಮ್ಮನೆ ಬಂದೆ ಇಲ್ಲಿ ಮಾತಾಡದೆ ಹೋದೆ ಅಂತಕ್ಕಂಥ ಪ್ರಶ್ನೆ ಇಲ್ಲ. ತಿಮ್ರಾಯಪ್ಪಣ್ಣನ್ಗೆ ಹೇಳ್ದೆ ಇವತ್ತು ಊರಬ್ಬ ಇದೆ ಅಂತ ನಾನು ಹೇಳಿದ್ರು. ಬತ್ತೀರಣ್ಣ, ಯಾವ ಊರಬ್ಬ ಕರ್ಕೊ ಐತೆ ಕರ್ಕೊಂಡ್ ನಡಿ, ನನ್ನ ಬತ್ತೀನಿ. ನಾನಿಲ್ಲಿ ಬರೀ ಬಂದು ಭಾಷಣ ಮಾಡೋದಕ್ ಬಂದಿಲ್ಲ, ನಿಮ್ ಜೊತೆಯಲ್ಲಿ ಇರ್ಬೇಕು. ಯಾವ ರೀತಿ ಸನ್ಮಾನ್ಯ ಕುಮಾರಣ್ಣ ಅವರು ದೇವೇಗೌಡರು ಸಾಹೇಬ್ರಿಗೆ ನಿಮ್ ಹೃದಯದಲ್ಲಿ ಒಂದು ಸ್ಥಾನ ಕೊಟ್ಟಿದ್ದೀರಿ, ಆ ಹೃದಯದಲ್ಲಿ ನಿಖಿಲ್ ಕುಮಾರ್ ಸ್ವಾಮಿನ ಒಂದು ಸ್ಥಾನ ಪಡಿತಕ್ಕಂಥದಕ್ಕೆ ಪ್ರಾಮಾಣಿಕವಾಗಿ ನಿಮ್ ಜೊತೆಯಲ್ಲಿ ಹೆಜ್ಜೆ ಹಾಕ್ತೇನೆ ಅಂತಕ್ಕಂಥದನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ. ನೀವು ಬಹುತೇಕ ಎಲ್ಲಾ ಜಾತಿ ಸಮುದಾಯ ವರ್ಗ ಎಲ್ಲರೂ ಕೂಡ ಸೇರಿದ್ದೀರಿ. ವಿಶೇಷವಾಗಿ ಈಗ ತಾನೇ ಕೆಲವೊಂದಷ್ಟು ಜನ ಮುಸಲ್ಮಾನ್ ಸಮುದಾಯದ ಎಲ್ಲ ಹಿರಿಯಕರು ವೇದಿಕೆ ಮೇಲೆ ಬಂದಿದ್ರು. ಒಂದಣ ಇಷ್ಟೊಂದು ನೀವು ಹಾರ, ಇಷ್ಟೊಂದು ಹೂಗುಚ್ಚ, ಇಷ್ಟೊಂದು ನೀವು ದುಡ್ಡು ಕಾಸು ಖರ್ಚು ಮಾಡ್ಕೊಂಡು ಬರ್ತಕ್ಕಂಥ ಅಗತ್ಯತೆ ಇಲ್ಲ. ನಿಮ್ಮ ಮನ್ಸಲ್ಲಿ ಪ್ರೀತಿ ಇಟ್ಕೊಳ್ರಿ, ನಮ್ಮ ಮೇಲೆ ವಿಶ್ವಾಸ ಇಡ್ರಿ, ನಿಮ್ ವಿಶ್ವಾಸಕ್ಕೆ ತಕ್ಕನಂತೆ ಹೆಜ್ಜೆ ಹಾಕ್ತಿವಿ. ನಾನ್ ನೋಡ್ತಾ ಇದ್ದೆ ಇಷ್ಟಿಷ್ಟು ದೊಡ್ಡ ಹಾರ, ಅದ್ ಯಾಕೆ ಇಷ್ಟು ದುಡ್ಡು ಕಾಸು ಖರ್ಚು ಮಾಡ್ಕೊಂಡು ತಗೊಂಬತ್ತೀರಣ? ಇದು ಯಾವತ್ತು ತಗೊಬರ್ಬೇಕು ಅಂದ್ರೆ, ನಮ್ಮ ಹೋರಾಟ ಜನತಾದಳ ಪಕ್ಷ ಒಂದು ಪ್ರಾದೇಶಿಕ ನೆಲೆಗಟ್ಟನ್ನ ಹೊಂದಿರತಕ್ಕಂಥ ಈ ಪ್ರಾದೇಶಿಕ ಪಕ್ಷ ದಡ ಮುಟ್ಟವರೆಗೂ ನಮ್ಮ ಹೋರಾಟ ಏನಿದೆ, ದಡ ಮುಟ್ಟಿ ಸನ್ಮಾನ್ಯ ಕುಮಾರಣ್ಣ ಅವ್ರನ್ನ ಮತ್ತೊಮ್ಮೆ ರಾಜ್ಯದ ಮುಖ್ಯಮಂತ್ರಿಗಳಾದ ನಂತರ ಈ ರೀತಿ ಹೂಗುಚ್ಛಗಳನ್ನ ತಗೊಬನ್ನಿ. ಆದ್ರೆ ಇವತ್ತು ನೀವು ತಗೊಬಂದಿರ್ತೀರಿ, ಪ್ರೀತಿಯಿಂದ ತಗೊಬಂದಿರ್ತೀರಿ, ನಾವು ಅದನ್ನ ಸ್ವೀಕಾರ ಮಾಡ್ಲಿಲ್ಲ ಅಂದ್ರೆ ನಮ್ಮ ಮನ್ಸು ಒಪ್ಪೋದಿಲ್ಲ. ಅದಕ್ಕೋಸ್ಕರ ಸ್ವೀಕಾರ ಮಾಡಿದೀನಿ. ದಯವಿಟ್ಟು ಇದ್ರ ಮೇಲೆ ಹಣಕಾಸು ವ್ಯರ್ಥ ಮಾಡ್ಕೊಳ್ಬೇಡಿ. ಹಾಗಾಗಿ ಇವತ್ತು ಪಾವಗಡ ತಾಲೂಕಿನಲ್ಲಿ ನೀವು ಮಧ್ಯಾಹ್ನದಿಂದ ಕೂತಿದ್ದೀರಿ, ಬಹುಶಃ ಮಳೆ ಬಂತು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲೂ ಕೂಡ ನಿನ್ನೆಯಿಂದ ಸಿದ್ಧಗಂಗಾ ಮಠಕ್ಕೆ ಭೇಟಿ ಕೊಟ್ಟಿದ್ದೆ. ಶ್ರೀ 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 ಶಿವಕುಮಾರ್ ಸ್ವಾಮೀಜಿಯವರ ಗದ್ಗೆಗೆ ಹೋಗಿ ಪ್ರಾರ್ಥನೆಯನ್ನ ಸಲ್ಲಿಸಿ ಒಂದು ದಟ್ಟವಾದಂತ ಒಂದು ಹೆಜ್ಜೆಯನ್ನ ಇಟ್ಟಿದ್ದೇನೆ. ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ವಿಶ್ವಾಸ, ಅಭಿಮಾನ, ಪ್ರೀತಿ ಇದನ್ನ ಕೋರುತ್ತಾ ಇಡೀ ರಾಜ್ಯ ಪ್ರವಾಸವನ್ನ ಮಾಡ್ತಾ ಇದ್ದೇನೆ. ಅಂತಿಮವಾಗಿ ಇವತ್ತು ಇಲ್ಲಿ ಬಂದಿರತಕ್ಕಂಥ ಮೂಲ ಉದ್ದೇಶ ಅಣ್ಣ, ಮೆಂಬರ್ಶಿಪ್ ಡ್ರೈವ್. ಇವತ್ತು ಆಧುನಿಕತೆ ಬಹಳ ತಂತ್ರಜ್ಞಾನ ಮುಂದುವರೆದಿದೆ. ಎಲ್ಲರ ಕೈಯಲ್ಲೂ ಕೂಡ ಇವತ್ತು ಫೋನ್ ಇದೆ, ಎಲ್ಲರೂ ಕ್ಯಾಮ್ರಾಗಳು ಇಟ್ಕೊಂಡಿದ್ದೀರಿ, ಕ್ಯಾಮ್ರಾ ಓಪನ್ ಆಗದೆ. ನಮ್ಮ ಮಾಧ್ಯಮ ಸ್ನೇಹಿತರಿಗೂ ಧನ್ಯವಾದ ಅಣ್ಣ, ತಾವೆಲ್ಲರೂ ಬಂದು ಇಷ್ಟು ಪ್ರೀತಿಯಿಂದ ತಾಳ್ಮೆಯಿಂದ ಕೂತಿದ್ದೀರಿ ಇಷ್ಟೊತ್ತು, ನಿಮ್ಗೂ ಕೂಡ ಧನ್ಯವಾದ. ನಿಮ್ ಸಹಕಾರವೂ ಇರಲಿ ತಾಲೂಕಿನಲ್ಲಿ. ದಯಮಾಡಿ ಒಂದು ದೂರವಾಣಿ ಸಂಖ್ಯೆಯ ನಂಬರ್ನ ಹೇಳ್ತೇನೆ, ಇದನ್ನ ತಾವುಗಳೆಲ್ಲರೂ ಒಂದು ಮಿಸ್ಡ್ ಕಾಲ್ ಕೊಡುವ ಮೂಲಕ ಇವತ್ತು ಜನತಾದಳ ಪಕ್ಷಕ್ಕೆ ನೀವು ಒಬ್ಬ ಸಕ್ರಿಯ ಸದಸ್ಯತ್ವ ಆಗ್ತಕ್ಕಂಥದ್ದಕ್ಕೆ ಇವತ್ತು ತಾವೆಲ್ಲರೂ ಮುಂದಾಗಬೇಕು ಅಂತಕ್ಕಂಥದ್ದನ್ನ ಸಂದರ್ಭದಲ್ಲಿ ಹೇಳ್ತಾ, ಒಂಬತ್ತು ಒಂಬತ್ತು ಆರು ನಾಲ್ಕು ಸೊನ್ನೆ ಸೊನ್ನೆ ಎರಡು ಸೊನ್ನೆ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೆಂಟು ನಂಬರು. ನಿಮ್ಮೆಲ್ಲರ ಸಹಕಾರ ಒಂದು ಮಿಸ್ಡ್ ಕಾಲ್ ಕೊಡುವ ಮೂಲಕ ಜನತಾದಳ ಪಕ್ಷದ ಪರವಾಗಿ ನೀವೆಲ್ಲರೂ ನಮ್ಮ ಜೊತೆಯಲ್ಲಿ ಬೆಂಬಲವಾಗಿದ್ದೀರಿ ಅಂತಕ್ಕಂಥದನ್ನ ತಾವೆಲ್ಲರೂ ನಿಲ್ಬೇಕು ಅಂತಕ್ಕಂಥದ್ನ ಹೇಳ್ತಾ, ಮತ್ತೆ ಮುಂದೆ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳನ್ನ ನೀವೆಲ್ಲರೂ ಕಾದು ಕುಳಿತಿದ್ದೀರಿ. ಗ್ರಾಮ ಪಂಚಾಯತಿ ಚುನಾವಣೆ ಡಿಸೆಂಬರ್ ತಿಂಗಳಲ್ಲಿ ಬರ್ತಾ ಇದೆ. ಡಿಸೆಂಬರ್ ತಿಂಗಳಲ್ಲಿ ಬರ್ತಕ್ಕಂಥ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಬಹುತೇಕ ಸಾಕಷ್ಟು ಜನ ಇವತ್ತು ತಾವೆಲ್ಲರೂ ಗ್ರಾಮ ಪಂಚಾಯತಿ ಚುನಾವಣೆಗಳಲ್ಲಿ ನಿಲ್ಬೇಕು ಅಂತಕ್ಕಂಥ ಅಪೇಕ್ಷೆಯನ್ನ ಇಟ್ಕೊಂಡಿರ್ತಕ್ಕಂಥ ಸಂಖ್ಯೆ ಜಾಸ್ತಿ ಇರ್ತೀರಿ. ಗ್ರಾಮ ಪಂಚಾಯತಿ ಅಂತಕ್ಕಂಥದ್ದು ಇವತ್ತು ರಾಜಕಾರಣದಲ್ಲಿ ರಾಜಕಾರಣದ ಒಂದು ಬೇರಿದ್ದಂಗೆ. ಪಂಚಾಯತಿ ಚುನಾವಣೆಯಲ್ಲಿ ಯಾರ್ಯಾರು ಗೆಲ್ತಾರೋ ಮುಖ್ಯಮಂತ್ರಿನ ಆರಿಸ್ತಕ್ಕಂಥ ಅಲ್ಲಿವರೆಗೂ ಕೂಡ ನಿಮಗೆ ಒಂದು ಆ ಸಾಮರ್ಥ್ಯ ಇರ್ತದೆ, ಆ ಶಕ್ತಿ ಇರ್ತದೆ. ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಯುವ ಸಮುದಾಯದ ನನ್ನ ಯುವಕ ಮಿತ್ರರು, ಹಿರಿಯಕರು, ವಿಶೇಷವಾಗಿ ಹೆಣ್ಣು ಮಕ್ಕಳು ಬರಬೇಕು ತಾಯಿ. ಈ ಸಮಾಜವನ್ನ ಬದಲಾವಣೆ ಮಾಡಬೇಕು, ಬದಲಾವಣೆಯ ದಿಕ್ಕಿಗೆ ತಗೊಂಡು ಹೋಗ್ಬೇಕು ಅಂತಕ್ಕಂಥದ್ದಾದ್ರೆ ಬರೀ ಗಂಡು ಮಕ್ಕಳಿಂದ ಸಾಧ್ಯ ಅಲ್ಲ. ವಿಶೇಷವಾಗಿ ನಮ್ಮ ತಾಯಂದ್ರು ಕೂಡ ಗ್ರಾಮ ಪಂಚಾಯತಿ ಚುನಾವಣೆಗಳಲ್ಲಿ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆಗಳಲ್ಲಿ ನೀವು ಕೂಡ ನಿಂತು ಸ್ಪರ್ಧೆ ಮಾಡಿ ಈ ಸಮಾಜದ ಏಳಿಗೆಗೋಸ್ಕರ ತಾವು ಕೂಡ ನಿಂತ್ಕೋಬೇಕು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಒಬ್ಬ ಯುವಕನಾಗಿ ನಾನು ನಿಮಗೂ ಕೂಡ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಸಾಕಷ್ಟು ಜನ ಹೆಣ್ಮಕ್ಳು ತಾಲೂಕಿನಲ್ಲಿ ಇದ್ದಾರೆ, ಬಹುತೇಕ ಜಿಲ್ಲೆಯಿಂದನೂ ಹೆಣ್ಮಕ್ಳುಗಳು ಬಂದಿದ್ದಾರೆ. ದಯವಿಟ್ಟು ಒಂದು ಹೆಣ್ಮಕ್ಳ ಒಂದು ತಂಡ ರಚನೆ ಮಾಡಿ. ಇವತ್ತು ಬೆಂಗಳೂರು ನಗರದಿಂದ ನಮ್ಮ ರಾಜ್ಯಾಧ್ಯಕ್ಷರು ಮಹಿಳಾ ಘಟಕ ರಶ್ಮಿ ರಾಮೇಗೌಡರಕ್ಕ ಅವರು ಬಂದಿದ್ದಾರೆ. ಅವ್ರಿಗೂ ನಾನು ಮಾತಾಡಿ ಇವತ್ತು ಇಡೀ ರಾಜ್ಯ ಹೆಣ್ಮಕ್ಳನ್ನ ನೀವು ಸಂಘಟನೆ ಮಾಡಬೇಕಾಗ್ತದೆ. ಯಾಕೆಂದ್ರೆ ಇವತ್ತು ನಮ್ಮ ರಾಜ್ಯದಲ್ಲಿ ಬಹುಸಂಖ್ಯಾತ ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತಕ್ಕಂಥದ್ದು ಗಂಡು ಮಕ್ಕಳಿಗಿಂತ ಹೆಣ್ಣು ಮಕ್ಕಳು ಒಂದು ಪರ್ಸೆಂಟ್ ಜಾಸ್ತಿ ಅವ್ರೆ. ಗಂಡು ಮಕ್ಕಳು ನಲವತ್ತೊಂಬತ್ತು ಪರ್ಸೆಂಟ್ ಇದ್ರೆ ಹೆಣ್ಮಕ್ಳು ಐವತ್ತೊಂದು ಪರ್ಸೆಂಟ್ ಅವ್ರೆ. ಹಾಗಾಗಿ ಇವತ್ತು ಹೆಣ್ಣು ಮಕ್ಕಳು ಮನಸ್ಸು ಮಾಡಿದ್ರೆ ಯಾವ ರಾಜಕೀಯ ಪಕ್ಷ ಬೇಕಾದ್ರೂ ಬೆಳೀತದೆ, ಯಾವ ರಾಜಕೀಯ ಪಕ್ಷದ ನಾಯಕನ ಬೇಕಾದ್ರೂ ಬೆಳೆಸ್ತಕ್ಕಂಥ ಒಂದು ಶಕ್ತಿ ಹೆಣ್ಣು ಮಕ್ಕಳಿಗಿದೆ. ಮನೆಯಲ್ಲಿ ಗಂಡನಿಂದ ಹಿಡಿದು ಮಕ್ಕಳಿಂದ ಹಿಡಿದು ತಂದೆ ತಾಯಿಯಿಂದ ಹಿಡಿದು ಎಲ್ಲರೂ ಹೆಣ್ಮಕ್ಳು ಮಾತು ಕೇಳಲೇಬೇಕು. ಯಾಕೆಂದ್ರೆ ಹೆಣ್ಮಕ್ಳು ಯಾವಾಗ್ಲೂ ಸರಿಯಾದಂತ ಹೆಜ್ಜೆ ಇಡಿಸ್ತಾರೆ. ಹಂಗಾಗಿ ಅಲ್ವೇನಣ್ಣ, ಕರೆಕ್ಟ್ ಅಲ್ವಾ? ಎಲ್ಲರ ಮನೇಲೂ ಅದೇಯ. ಹಂಗಾಗಿ ಹೆಣ್ಮಕ್ಳಿಗೊಂದು ಗೌರವ ಕೊಡ್ಬೇಕು. ಹೆಣ್ಮಕ್ಳನ್ನ ಸ್ವಲ್ಪ ಸಂಘಟನೆಗೆ ಪಕ್ಷದ ಪರವಾಗಿ ತಾವೆಲ್ಲರೂ ಒಂದು ಹೆಜ್ಜೆಯನ್ನ ಇಟ್ಟು ಅವ್ರನ್ನ ಪಕ್ಷಕ್ಕೆ ಕರೆತರ್ತಕ್ಕಂಥ ಪ್ರಾಮಾಣಿಕ ಕೆಲಸವನ್ನ ಮಾಡ್ಬೇಕು ಅಂತ ಕೇಳ್ತಾ, ಯುವಕರು, ಯುವ ಸಮುದಾಯ ಎಲ್ಲ ನನ್ನ ಅಣ್ಣ ತಮ್ಮಂದ್ರು ಬಹಳ ಪ್ರೀತಿಯಿಂದ ಕೂಗಾಗ್ತಾ ಇದ್ರಣ್ಣ, ಖುಷಿ ಆಯ್ತು, ಬಹಳ ಸಂತೋಷ. ನೀವೆಲ್ಲ ನಮ್ ಜೊತೆನಲ್ಲಿ ಹೆಜ್ಜೆ ಹಾಕ್ಬೇಕು. ನೀವೆಲ್ಲ ಭವಿಷ್ಯದ ಪೀಳಿಗೆ, ಭವಿಷ್ಯದ ಪೀಳಿಗೆ, ಭವಿಷ್ಯದ ರಾಜಕಾರಣವನ್ನ ಒಂದು ಹೊಸ ದಿಕ್ಕಿಗೆ ತಗೊಂಡು ಹೋಗ್ತಕ್ಕಂಥ ಎಲ್ಲ ಶಕ್ತಿ ಇವತ್ತು ಯುವಕರಲ್ಲಿದೆ. ಹಾಗಾಗಿ ನಾವು ನೀವೆಲ್ಲರೂ ಸೇರಿ ನಮ್ಮ ನಾಡನ್ನ ಕಟ್ತಕ್ಕಂಥ ಪ್ರಾಮಾಣಿಕ ಕೆಲಸವನ್ನ ಮಾಡೋಣ ಅಂತಕ್ಕಂಥದ್ನ ಹೇಳ್ತಾ, ಮತ್ತೆ ತುಂಬಾ ಜನ ವಿದ್ಯಾರ್ಥಿಗಳು ಬಂದಿದ್ದಾರೆ. ವಿದ್ಯಾರ್ಥಿನಿಯರು ಬಂದು ಫೋಟೋ ತಗೊಂಡು ಹೋದ್ರಿ. ಫೋಟೋ ತಗೊಳ್ಳೋದಿರ್ಲಪ್ಪ ಪುಟ, ಚೆನ್ನಾಗಿ ಓದಿ, ನೀವೆಲ್ಲ ಚೆನ್ನಾಗಿ ಬೆಳಿಬೇಕು. ನಿಮ್ ತಂದೆ ತಾಯಿಗೆ ನೀವು ಬೆನ್ನೆಲುಬಾಗಿ ನಿಲ್ಬೇಕು. ನಿಮ್ ತಂದೆ ತಾಯಿ ಸಾಕಷ್ಟು ಕನ್ಸನ್ನು ಹೊತ್ತಿರ್ತಾರೆ. ನಿಮ್ಮನ್ನ ಎಲ್ಲ ದೊಡ್ಡ ಮಟ್ಟದಲ್ಲಿ ನೋಡ್ಬೇಕು ಅಂತ ನಾವು ಕೂಡ ಆಸೆ ಪಡ್ತೀವಿ, ನಾವು ಕೂಡ ಆಸೆ ಪಡ್ತೀವಿ. ನಿಮ್ ಜೊತೆಲಿ ನಾನು ಇರ್ತೇನೆ. ನಿಮ್ಗೇನ್ ಸಹಕಾರ ಬೇಕು ಕೇಳಿ. ಚೆನ್ನಾಗಿ ಓದಿ, ಚೆನ್ನಾಗಿ ಬೆಳಿಬೇಕು, ಉನ್ನತವಾದ ಸ್ಥಾನಕ್ಕೆ ಹೋಗಿ ನೀವು ತಲುಪಬೇಕು. ಭಗವಂತ ಒಳ್ಳೇದ್ ಮಾಡ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಜೈ ಜೆ ಡಿ ಎಸ್.